ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಟಿಪ್ಸ್ ಬಂದುಬಿಟ್ಟು ವೀಳ್ಯದೆಲೆ ಬಗ್ಗೆ. ನಾನಿವತ್ತು ಆ ವೀಳ್ಯದೆಲೆನ ನಾವು ಕಟ್ಟಿಂಗ್ಸಿಂದ ನಾವು ಯಾವ ರೀತಿ ಗಿಡನ ಬೆಳೆಸಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಒಂದು ಹಬ್ಬ ಹರಿದಿನಗಳಲ್ಲಿ ಎಲ್ಲದಕ್ಕೂ ನಮಗೆ ಈ ವೀಳ್ಯದೆಲೆ ಅಂತೂ ಬೇಕೇ ಬೇಕು. ಆಮೇಲೆ ಡೈಲಿ ದಿನನಿತ್ಯ ನಾವು ಪೂಜೆ ಮಾಡಬೇಕಂದ್ರೂ ನಮಗೆ ವೀಳ್ಯದೆಲೆ ಬೇಕೇ ಬೇಕು. ಹಬ್ಬದಲ್ಲಂತೂ ನಮಗೆ ಮೇನ್ ತುಂಬ ಬೇಕು. ಆದ್ದರಿಂದ ಸ್ನೇಹಿತರೆ, ನಾವು ವೀಳ್ಯದೆಲೆ ಕಟ್ಟಿಂಗ್ಸಿಂದ ನಾವು ವೀಳ್ಯದೆಲೆನ ಯಾವ ರೀತಿ ಬೆಳೆಸಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಟಿಪ್ಪನ್ನ ನಾನಿವತ್ತು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ರೀತಿ ಕಟ್ಟಿಂಗ್ಸ್ನ ವೀಳ್ಯದೆಲೆ ಕಟ್ಟಿಂಗ್ಸ್ನ ನಾನು ತೊಗೊಬಂದಿದ್ದೀನಿ. ನೋಡಿ, ತುಂಬ ಕಟ್ಟಿಂಗ್ಸ್ನ ನಾನಿವತ್ತು ತೊಗೊಬಂದಿದ್ದೀನಿ. ಇದು ತೋರ್ಸೋಕ್ಕೋಸ್ಕರ ನಾನು ವೀಳ್ಯದೆಲೆ ಕಟ್ಟಿಂಗ್ಸನ್ನು ನಾನಿವತ್ತು ನಿಮಗೆ ತೋರಿಸಿದ್ದೀನಿ. ಈ ಕಟ್ಟಿಂಗ್ಸಿಂದ ನಾನು ಇವತ್ತು ಯಾವ ರೀತಿ ಗಿಡನ ಬೆಳೆಸ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಕಟ್ಟಿಂಗ್ಸನ್ನು ತೊಗೊಬಂದಿದ್ದೀನಿ. ನೋಡಿ, ಈ ಥರ ವೀಳ್ಯದೆಲೆ ಕಟ್ಟಿಂಗ್ಸ್ನ ನಾವು ಕಟ್ ಮಾಡಿ ತೊಗೊಂಬಿಡಬೇಕು. ತೊಗೊಂಬಿಟ್ಮೇಲೆ ನಾವು ಈ ಥರ ರೆಡಿ ಮಾಡ್ಕೋಬೇಕು. ನೋಡಿ, ಎಷ್ಟೊಂದು ಕಟ್ಟಿಂಗ್ಸ್ ತಂದಿದ್ದೀನಿ. ಈ ಕಟ್ಟಿಂಗ್ಸನ್ನು ನಾವು ಈ ರೀತಿ ಒಂದು ಡಬ್ಬದಲ್ಲಿ ನಾವು ಇಡಬೇಕು ಸ್ನೇಹಿತರೆ. ನೋಡಿ, ಈ ರೀತಿ ಡಬ್ಬದಲ್ಲಿ ನಾನು ಇಡ್ತಾಯಿದ್ದೀನಿ. ಈ ಥರ ಇಟ್ಟು ಈ ಸುಮ್ಮನೆ ಜಸ್ಟ್ ಹಿಂಗೆ ನಾವು ನೀರಲ್ಲಿ ಮುಳುಗಿಸಿದ್ರೆ ಸಾಕು ಸ್ನೇಹಿತರೆ, ನಮ್ಮ ಕಟ್ಟಿಂಗ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಇದೇ ರೀತಿ ನಾವು ಇಟ್ಬಿಟ್ಟು ಎರಡು ದಿನಕ್ಕೊಂದ್ಸತಿ ನಾವು ನೀರನ್ನು ಚೇಂಜ್ ಮಾಡಬೇಕು. ಎರಡು ದಿನಕ್ಕೊಂದ್ಸತಿ ನಾವು ನೀರನ್ನು ಚೇಂಜ್ ಮಾಡ್ತಾ ಬಂದರೆ ಒಂದು ಸ್ವಲ್ಪ ದಿವಸದಲ್ಲೇ ಈ ನಾವು ನೀರಲ್ಲಿ ಇಟ್ಟಿರ್ತೀವಲ್ಲ, ಇಲ್ಲಿಂದ ನಮಗೆ ಬೇರು ಬರುತ್ತೆ ಸ್ನೇಹಿತರೆ. ಆ ಬೇರು ಬಂದ ಮೇಲೆ ನಾವು ಈ ಥರ ಮಣ್ಣಿನ ಈ ಥರ ಮಣ್ಣಿನ ಪಾಟ್ ಇರುತ್ತಲ್ಲ, ಈ ಮಣ್ಣಿನ ಪಾಟಿಗೆ ನಾವು ಶಿಫ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಸ್ವಲ್ಪ ಇದು ಈ ಥರ ಆಗಿದೆ, ಸ್ವಲ್ಪ ಕಟ್ ಮಾಡಿಬಿಟ್ಟು ಎಲ್ಲ ಗಿಡನೂ ಸ್ವಲ್ಪ ಕಟ್ ಮಾಡಿಬಿಟ್ಟೆ ಹಾಕ್ತೀನಿ. ಕಟ್ ಮಾಡಬೇಕಿತ್ತು, ನಾನು ಕಟ್ ಮಾಡಿಲ್ಲ, ಕಟ್ ಮಾಡಿಬಿಟ್ಟೆ ಹಾಕ್ತೀನಿ. ನೋಡಿ ಸ್ನೇಹಿತರೆ, ಈ ಥರ ನಾವು ಕ್ಲೀನ್ ಒಂದೇ ಸಲ ಕಟ್ಟಿಂಗ್ಸ್ ಕಟ್ ಮಾಡಿಬಿಟ್ಟು ಈ ನೋಡಿ ನೀರಿದೆ, ನಾನು ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ನೀರು ಹಾಕ್ಕೊಂಡ್ಬಿಟ್ಟು ಎರಡು ದಿನಕ್ಕೊಂದು ಸತಿ ನಾವು ಈ ಎಳೆ ನೀರಿನ ನೀರನ್ನು ಚೇಂಜ್ ಮಾಡಬೇಕು ಸ್ನೇಹಿತರೆ. ಎರಡು ದಿನಕ್ಕೊಂದು ಸತಿ ನಾವು ನೀರು ಚೇಂಜ್ ಮಾಡೋದ್ರಿಂದ ನೀರು ಫ್ರೆಶ್ ಆಗಿರುತ್ತೆ, ನಮ್ಮ ಗಿಡ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದರೆ ಆ ನೀರೆಲ್ಲ ಸ್ವಲ್ಪ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಗಿಡ ಹಾಳಾಗಿಬಿಡುತ್ತೆ ಸ್ನೇಹಿತರೆ. ನೋಡಿ, ಈ ಥರ ಕ್ಲೀನಾಗಿ ಕಟ್ಟಿಂಗ್ಸ್ ಮಾಡಿ ಕತ್ತರಿಯಿಂದ ಕರೆಕ್ಟಾಗಿ ಕಟ್ ಮಾಡಿ ಈ ಥರ ನಾವು ಇಡೋದ್ರಿಂದ ಸ್ವಲ್ಪ ಕೆಲವೇ ದಿನಗಳಲ್ಲಿ ಈ ಥರ ಬೇರು ಬರುತ್ತೆ. ಆ ಬೇರು ಬಂದ ಮೇಲೆ ನಾವು ಮಣ್ಣಿನ ಗಿಡಕ್ಕೆ, ಮಣ್ಣಿನ ಪಾಟಿಗೆ ಶಿಫ್ಟ್ ಮಾಡ್ಬೋದು ಸ್ನೇಹಿತರೆ. ನೋಡಿ, ಸ್ವಲ್ಪ ತುದಿನ ಕಟ್ ಮಾಡ್ತಾಯಿದ್ದೀನಿ.
ಈ ಥರ ಚೆನ್ನಾಗಿರುವಂಥ ಈ ಚೆನ್ನಾಗಿಲ್ಲದೆ ಇರೋ ಎಲೆಗಳನ್ನು ನಾವು ಕಟ್ ಮಾಡಿ ತೆಗೆದುಬಿಡಬೇಕು. ಅದು ಒಂದರಿಂದ ಒಂದು ಗಿಡಕ್ಕೆ ಹಾಳು ಮಾಡುತ್ತೆ. ಆ ಥರ ಇದ್ದರೆ ತುಂಬ ಸಿಂಪಲ್ ಸ್ನೇಹಿತರೆ. ಈ ಎಲೆ ಬಳ್ಳಿನ ನಾವು ಬೆಳೆಯೋದು ಭಾಳ ಒಂದು ಸಿಂಪಲ್. ಅದು ನಾವು ಕಷ್ಟಪಡೋದೇ ಬೇಡ. ಈ ಥರ ಮಾಡಿ ನಾವು ನೀರಲ್ಲಿ ಇಟ್ಟು ಸ್ವಲ್ಪ ದಿವಸ ಆದಮೇಲೆ ಬೇರು ಬರುತ್ತೆ. ಬೇರು ಬಂದರೆ ನಾವು ಮಣ್ಣಲ್ಲಿರುವಂಥ ಒಂದು ಪಾಟಿಗೆ ಶಿಫ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಲಕ್ಷ್ಮೀ ಸ ಸಮಾನಕ್ಕೆ ಆಗಿರುವಂಥ ಈ ವೀಳ್ಯದೆಲೆ ಸ್ನೇಹಿತರೆ, ಇದು ಪೂಜೆಗಂತೂ ಎಲ್ಲದಕ್ಕೂ ಬೇಕೇ ಬೇಕು. ಪೂಜೆಗೆ, ಹಬ್ಬ ಹರಿದಿನಗಳಲ್ಲೆಲ್ಲ ವೀಳ್ಯದೆಲೆ ಅಂತೂ ಬೇಕೇ ಬೇಕು. ವೀಳ್ಯದೆಲೆ ಇದ್ದರೆ ಲಕ್ಷ್ಮೀ ಮನೆಯಲ್ಲಿ ನೆಲೆಸ್ತಾಳೆ ಅಂತ ಪೂರ್ವಿಕರು ಹೇಳಿದ್ದಾರೆ ಸ್ನೇಹಿತರೆ. ಈ ಗಿಡ ಲಕ್ಷ್ಮೀ ಇದ್ದಂಗೆ ಸ್ನೇಹಿತರೆ. ನೋಡಿ, ಈ ಥರ ಸುತ್ತಲಕ್ಕೆ ಹಾಕ್ಬಿಡ್ಬೇಕು. ಹಾಕಿ ನಾವು ಇನ್ನು ಸ್ವಲ್ಪ ನೀರು ಹಾಕ್ತೀವಿ. ಈ ಥರ ಎಲೆ ಮೇಲೆ ನೀರನ್ನ ಚಿಮ್ಮಿಸ್ಬೇಕು. ಅವಾಗ ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಗಿಡಗಳಿಗೂ ಸ್ವಲ್ಪ ಫ್ರೆಶ್ನೆಸ್ ಬರುತ್ತೆ. ನೀರು ಹಾಕೋದ್ರಿಂದ ನಾವು ಗಿಡಕ್ಕೆ ಫ್ರೆಶ್ನೆಸ್ ಬರುತ್ತೆ ಸ್ನೇಹಿತರೆ. ಅದು ಬೇಗ ಬಾಡೋದಿಲ್ಲ. ಗಿಡ ಬೆಳೆಯೋಕ್ಕೆ ಒಂದು ಒಳ್ಳೆ ಟಿಪ್ ಅಂತ ನಾವು ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲ್ ಸ್ನೇಹಿತರೆ. ಆಮೇಲೆ ಒಂದೇ ಸತಿ ನಾವು ಕಟಿಂಗ್ಸ್ ತಂದು ಇದೇ ರೀತಿ ಒಂದೇ ಸತಿ ಡೈರೆಕ್ಟ್ ನಾವು ಮಣ್ಣಲ್ಲಿ ಹಾಕೋದ್ರಿಂದ ಅದು ಬಂದರೆ ಬರುತ್ತೆ, ಇಲ್ಲದಿದ್ದರೆ ಇಲ್ಲ, ಅದು ಏನು ಗ್ಯಾರಂಟಿ ಇಲ್ಲ. ನಾವು ಈ ಥರ ಮಾಡೋದ್ರಿಂದ ಮಾತ್ರ ತುಂಬ ಚೆನ್ನಾಗಿ ಬೇರು ಬರುತ್ತೆ ಸ್ನೇಹಿತರೆ. ನಮ್ಮ ಬೇರು ಬರೋದು ಸಮೇತ ಕ್ಲೀನಾಗಿ ಇಲ್ಲಿ ನಾವು ವೈಟ್ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿರೋದ್ರಿಂದ ನಮ್ಮ ಬೇರು ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ. ಎರಡು ದಿನಕ್ಕೊಂದು ಸತಿ ಮಾತ್ರ ನೀರನ್ನು ನಾವು ಚೇಂಜ್ ಮಾಡೋದನ್ನು ಮಾತ್ರ ಮರಿಬಾರ್ದು ಸ್ನೇಹಿತರೆ. ಹೀಗೆ ಮಾಡಿದರೆ ನಿಮ್ಮ ಗಿಡನ ನಾವು ಮನೆಯಲ್ಲೇ ಭಾಳ ತುಂಬ ಸುಲಭವಾಗಿ ಬೆಳೆಸ್ಕೋಬೋದು. ನಾವೆಲ್ಲೇ ಯಾವುದೇ ಒಂದು ನರ್ಸರಿಗೆ ಹೋಗಿ ವೀಳ್ಯದೆಲೆ ಗಿಡನ ತರುವಂಥ ಒಂದು ಒಂದು ಪ್ರಸಂಗ ಬರೋದಿಲ್ಲ ಸ್ನೇಹಿತರೆ. ಆರಾಮಾಗಿ ನಾವು ಮನೆಯಲ್ಲೇ ವೀಳ್ಯದೆಲೆ ಗಿಡನ ಬೆಳೆಸ್ಕೊಂಡು ನಮ್ಮ ಪೂಜೆಗೆ ನಾವು ಆರಾಮಾಗಿ ಬಳಸ್ಕೋಬೋದು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವೀಳ್ಯದೆಲೆ ಗಿಡನ ನಾವು ಯಾವ ರೀತಿ ಬೆಳೆಸಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಒಂದು ಟಿಪ್ ಮಾಡಿದ್ದೀನಿ ಸ್ನೇಹಿತರೆ. ನೋಡಲ್ಲ ಸ್ನೇಹಿತರೆ, ವೀಳ್ಯದೆಲೆನ ನಾವು ಯಾವ ರೀತಿ ಬೆಳೆಸಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಹಾಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಬಾಯ್, ಎಲ್ಲರಿಗೂ ನಮಸ್ಕಾರ.